ಸ್ಟಾರ್ಟಿಂಗ್ ಇಂದ ಏನೇನಾಯ್ತು ಸ್ವಲ್ಪ ಮಾಹಿತಿ ಕೊಡಿ ಎಲ್ಲ.
ಮಾಹಿತಿ ಕೊಡಿ, ಏಕೇಕ ಪಾಯಿಂಟ್ तुम्ही ವಿಚಾರ ಸರ್.
No, let them tell what it is.
ಹಾ ಹಾ
ಕನ್ನಡ ಬೋಲಮ್ಮ.
ಕನ್ನಡದಲ್ಲೇ ಮಾತು ಇಂಟ್ರೂ ಕೊಡಮ್, ಪರವಾಗಿಲ್ಲ.
Rohit, you come this
ಇಲ್ಲ ಸರ್, ಕನ್ನಡದಲ್ಲೇ ಹೇಳಿ ಸರ್, ಕನ್ನಡದಲ್ಲೇ ಹೇಳ್ಬೇಕು ಸರ್.
ಸ್ವಲ್ಪ ಜೋರಾಗಿ ಮಾತಾಡಿ ಅಮ್ಮ.
ಕನ್ನಡದಲ್ಲೇ ಹೇಳ್ಬೇಕು.
ಇಡಿ ಅಮ್ಮ, ಇಟ್ಟಿ ಅಮ್ಮ.
ಪೊಲೀಸ್ ಸಮರು ಬರುತ್ತೆ.
ಬೇಡ.
ಬೇಡ ಬೇಡ.
ಹಾ, ಬೋಲಮ್ಮ.
ಏನಾಯ್ತಮ್ಮ ಇದು?
ಅವತ್ತೇನಾಯ್ತು ಹೇಳಮ್ಮ.
ಅಕ್ಟೋಬರ್ 2 ಅವತ್ತು ಗಾಂಧಿ ಜಯಂತಿ. ನಮ್ಮ ಮಗು 7 ಗಂಟೆಗೆ ಹೋಗಿ ಗಾಂಧಿ ಜಯಂತಿ ಹೋಗ್ಬಿಟ್ಟು ಇಸ್ಕೂಲ್ ಬಂದು.
ಮಗು ಹೆಸರು?
ಮಗು ಹೆಸರು ಧನ್ಯಾಬಾಯಿ. ಹೋಗ್ಬಿಟ್ಟು ಬಂದ್ಲು. ನಾವು ಅವ್ರ ಅಮ್ಮ ಇಸ್ಕೂಲ್ಗೆ ಹೋಗಿ ಬಂದ್ಮೇಲೆ ಅಡುಗೆ ಮಾಡ್ತಾ ಇದ್ವಿ ನಾವು. ಅವಾಗ ಊಟ ತಿನ್ಬೇಕು ಅಂತ ಹೇಳಿದ್ರು. ಮಗು 8:30ಗೆ ಬಂದ್ಬಿಟ್ಲು ಮನೆಗೆ. 8:30ಗೆ ಬಂದ್ಬಿಟ್ಟು ಆಮೇಲೆ ಆ ಹುಡುಗಿ ಬಂದು ಚೈತ್ರಾಬಾಯಿ ಒಂದು ಹಾಫ್ ಅನ್ ಅವರ್ ಬಿಟ್ಕೊಂಡ್ಬಂದ್ಲು ನಮ್ಮ ಮನೆಗೆ ಬಂದು.
ಚೈತ್ರಬಾಯಿ ಏನಾಗ್ಬೇಕು ಧನ್ಯಾಬಾಯಿಗೆ?
ಧನ್ಯಾಬಾಯಿನು ಚೈತ್ರಾಬಾಯಿ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸ್ ಅಷ್ಟೇ. ಚೈತ್ರಾಬಾಯಿ ಅವಾಗ ಅವಾಗ ಮನೆಗೆ ಬರ್ತಾ ಇದ್ಲು ಅಷ್ಟೇ. ಮತ್ತೆ ಆವತ್ತು ಮಾತ್ರ 1 ಅವರ್ ನಮ್ಮ ಮನೇಲೇ ಇದ್ಬಿಟ್ಲು. ಇದ್ಬಿಟ್ಟು ಆಮೇಲೆ ಊಟ ತಿನ್ನುವರಂತೆ ಎದ್ದೊಲಿ ಅಂತ ಹೇಳಿದೆ ಇಬ್ರಿಗೂ, ಧನ್ಯಾಬಾಯಿಗೂ ಚೈತ್ರಾಬಾಯಿಗೂ. ಇಲ್ಲ, ನಾನು ಬಾತ್ರೂಮ್ ಹೋಗ್ಬೇಕು, ಅರ್ಜೆಂಟ್ ಆಗಿದೆ ಅಂತ ಹೇಳಿದ್ಲು ಚೈತ್ರಾಬಾಯಿ. ಆಮೇಲೆ ಧನ್ಯಾಬಾಯಿ ಇಲ್ಲ, ನಾನು ಊಟ ಮಾಡ್ಬೇಕು, ಅವ್ಳು ಹೋಗ್ಲಿ ಬಾತ್ರೂಮ್ಗೆ ಅಂತ ಹೇಳಿದ್ಲು. ಇಲ್ಲ, ನಾನು ಬಾತ್ರೂಮ್ ಅಲ್ಲಿ ಇಲ್ಲಿ ಮನೇಲಿ ಹೋಗಲ್ಲ, ನಾನು ಆಚೆ ಕಡೆ ಹೋಗ್ಬೇಕು ಅಂತ ಚೈತ್ರಾಬಾಯಿ ಹೇಳಿದ್ಲು. ಆಮೇಲೆ ಅವ್ಳು ಕರ್ಕೊಂಡು ಹೋಗಿ ಬಂದ್ಬಿಡು ಅಂತ ಮನೆ ಹಿಂದ್ಗಡೆ ಕಳ್ಸಿದ್ದೆ ಸರ್. ಅಷ್ಟೇ. ತಿರ್ಗಾ ವಾಪಸ್ ಬರ್ಲೇ ಇಲ್ಲ. 10 ನಿಮಿಷ ನೋಡ್ದೆ, ಮಕ್ಳು ಯಾಕೋ ಬಂದಿಲ್ಲ ಅಂತ ಎಲ್ಲ ಸುತ್ತಿ ಸುತ್ತಿ ನೋಡ್ದೆ, ಕೂಗಿ ನೋಡ್ದೆ, ಎಲ್ಲೂ ಇಲ್ಲ ಮಕ್ಳು. ಮತ್ತೆ ಅಲ್ಲಿರೋರ್ಗೆಲ್ಲ ಕೇಳ್ದೆ, ಸುಮಾರು ಜನಕ್ಕೆ ಕೇಳ್ದೆ, ಎಲ್ಲೂ ಯಾರು ನೋಡಿಲ್ಲ ನೋಡಿಲ್ಲ ಅಂತ ಹೇಳಿದ್ರು. ಆಮೇಲೆ ಅವತ್ತೆಲ್ಲ ತುಂಬಾ ಸುತ್ತಿ ನೋಡಿದ್ವಿ, ತಾಯ್ಲೂರು ಊರೆಲ್ಲ ಚೆಕ್ ಮಾಡಿದ್ವಿ, ಸುತ್ತಮುತ್ತ ನೋಡಿದ್ವಿ. ನಮ್ಗೆ ಗೊತ್ತಿರೋರೆಲ್ಲ ಅವ್ರ ಫ್ರೆಂಡ್ಸ್ ಎಲ್ಲೆಲ್ಲಿದ್ದಾರೋ ಅವ್ರಿಗೆಲ್ಲ ಕೇಳಿ ನೋಡಿದ್ವಿ ಸರ್ ನಾವು. ಎಲ್ಲೂ ಸಿಕ್ಕಿಲ್ಲ ಧನ್ಯಾಬಾಯಿ ಚೈತ್ರಾಬಾಯಿ. ತುಂಬಾ ಹುಡ್ಕಾಡಿ ನೋಡಿದ್ವಿ, ತಾಯ್ಲೂರು, ಮುಳ್ಬಾಗ್ಲು ಎಲ್ಲೆಲ್ಲೋ ತುಂಬಾ ಎಷ್ಟು ಊರು ಸುತ್ತಮುತ್ತ ಇರ್ತೋ ಅಷ್ಟು ಊರು ಹುಡುಕಿ ನೋಡಿದ್ವಿ ಸರ್, ಎಲ್ಲೂ ಸಿಕ್ಕಿಲ್ಲ. ಆಮೇಲೆ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟಿವಿ ಮುಳ್ಬಾಗ್ಲಲ್ಲಿ ನಾವು. ಕಂಪ್ಲೇಂಟ್ ಕೊಟ್ಟಿದ್ಮೇಲೆ ಪೊಲೀಸವರು ತಿರ್ಗಾ ನಮ್ಮ ಮನೆಗೆ ಎಷ್ಟು 10 ಗಂಟೆಗೆ ಬಂದ್ರು. 10 ಗಂಟೆಗೆ ಬಂದು ಅಲ್ಲಿ ಸುತ್ತಮುತ್ತ ಎಲ್ಲಿ ಇದು ಮಾಡಿದ್ರು ಅದೆಲ್ಲ ನೋಡಿದ್ರು, ಸುತ್ತಮುತ್ತ ನೋಡ್ಬಿಟ್ಟು ಆಮೇಲೆ ತಿರ್ಗಾ ಹೋದ್ರು ಅವರು. ಆಮೇಲೆ ಗುರುವಾರ ಆ ಥರ ಆಗಿದ್ದು. ಮತ್ತೆ ಶುಕ್ರವಾರ ಎಲ್ಲ ನೋಡಿದ್ವಿ, ಎಲ್ಲ ಸುತ್ತ ಇದು ಫೋನಲ್ಲೆಲ್ಲ ಹಾಕ್ಬಿಟ್ರು ವಿಡಿಯೋಸ್ ಮಕ್ಕಳದು. ಅದು ಹಾಕಿದ್ಮೇಲೆ ಮತ್ತೆ ಶನಿವಾರ ಬೆಳಗ್ಗೆ ಒಂದು 8 ಗಂಟೆ ತರ ಒಂದು ಫೋನ್ ಕಾಲ್ ಬಂತು. ಫೋನ್ ಕಾಲ್ ಬಂದ್ಮೇಲೆ ಮಕ್ಕಳು ಈ ತರ ಇದ್ದಾರೆ, ನೀರಲ್ಲಿದ್ದಾರೆ ಅಂತ ಕಾಲ್ ಬಂತು ಅಷ್ಟೇ ಸರ್. ಬಾವಿಯಲ್ಲಿ ಇದು ಮಾಡಿದ್ರು.
ಎಷ್ಟು ದೂರ ಬಾವಿ ನಿಮ್ಮ ಮನೆಯಿಂದ?
ಬಾವಿ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಇದೆ ಸರ್.
ಯಾರು ಹೇಳಿದ್ದು ಅಲ್ಲಿ ಸಿಕ್ತು ಬಾಡಿ, ಅಲ್ಲಿ ಬಾವಿಲಿದೆ ಅಂತ ಯಾರು ಹೇಳಿದ್ದು?
ಅವ್ರ ಊರವ್ರೆ ಹೇಳಿದ್ರು. ಅವ್ರ ಊರಲ್ಲಿ ಅಂದ್ರೆ ನಮ್ಮೂರವ್ರಿಗೆ ಫೋನ್ ಮಾಡಿದ್ರು ಅವ್ರು ಯಾರೋ ನೋಡ್ಬಿಟ್ಟು, ನಮ್ಮೂರವ್ರು ಈ ತರ ಇದೆ ಮಗು, ಹೋಗಿ ನೋಡೋಣ ಬಾ ಅಂತ ಕರ್ಕೊಂಡು ಹೋಗಿದ್ರು ಸರ್.
ಇಲ್ಲ ಸರ್, ಇದೆ ಕುಪ್ಪಂಪಾಳ್ಯ ಸರ್, ಇದೆ.
ಕುಂಪಾಳೆ.
ನೋಡಿದವ್ರು ಯಾರು?
ನೋಡಿದವರು ಅಲ್ಲಿ ಅವ್ರ ಊರೇ ನೋಡಿದ್ದು, ಇಲ್ಲೇ ಬಂದಿದ್ದಾರೆ ಇವ್ರು.
ಇವರೇ ನೋಡಿ ಸರ್.
ನೀವೇನು ನೋಡಿದ್ರಿ?
ದೇವಸ್ಥಾನ ಬೆಳಿಗ್ಗೆ ದೇವಸ್ಥಾನಕ್ಕೆ ಪೂಜೆ ಮಾಡೋದು 8 ಗಂಟೆಗೆ ಮಳೆ ಪೂಜೆ ಮಾಡೋದು ನೋಡಿ.